ಹಲೋ ವೀಕ್ಷಕರೇ, welcome to Radiant Stories Kannada. ಮಹಾಭಾರತದಲ್ಲಿ Arjuna ಮತ್ತು Karna ಎನ್ನುವ ಇಬ್ಬರು ಶ್ರೇಷ್ಠ ಯೋಧರು ತಮ್ಮ ಶಕ್ತಿಯಿಂದ ಹಾಗೂ ಜೀವನದ ಸಂಧಿಭಾವಗಳಿಂದ ಪ್ರಸಿದ್ಧರಾಗಿದ್ದಾರೆ. ಇವರಿಬ್ಬರು ದೇವಶಕ್ತಿಯನ್ನು ಹೊಂದಿದ್ದರು. ಅವರ ಜೀವನದ ಹಕ್ಕುಗಳು ವಿಭಿನ್ನವಾಗಿದ್ದವು. ಈ ಕತೆ ಅವರು ಹೇಗೆ ಪ್ರತಿಷ್ಠರಾದರು, ತಮ್ಮ ಆಯ್ಕೆಗಳು ಹೇಗೆ ಅವರ ದಾರಿಯನ್ನು ನಿರ್ಧರಿಸಿದವು ಎಂಬುದನ್ನು ತೋರಿಸುತ್ತದೆ. ಅರ್ಜುನನು ಪಾಂಡುರಾಜನ ಮತ್ತು ಕುಂತಿಯ ಮಗನಾಗಿ ಪಾಂಡವ ವಂಶದ ರಾಜಕುಮಾರನಾಗಿ ಜನಿಸಿದನು. ತಾಯಿಯಾದ ಕುಂತಿಯ ಪ್ರೀತಿಯಲ್ಲೇ ಸಾಕುವಳಿಯುತ್ತಿದ್ದ. ಕ್ಷತ್ರಿಯ ವಂಶದಲ್ಲಿ ಹುಟ್ಟಿದ್ದ ಕಾರಣ ಅರ್ಜುನನಿಗೆ ರಾಜಕುಮಾರನಂತಹ ಎಲ್ಲ ಅನುಕೂಲತೆಗಳು ಸಿಕ್ಕಿದ್ದವು. ಆದರೆ ಕರ್ಣನ ಜನನದ ಕತೆ ವಿಚಿತ್ರವಾಗಿತ್ತು. ಅವನು ಕುಂತಿಯ ಮೊದಲ ಮಗನಾಗಿದ್ದರೂ, ಆದರೆ ಸೂರ್ಯದೇವನ ಅನುಗ್ರಹದಿಂದ ಜನಿಸಿದ ಕಾರಣ ಕೌಟುಂಬಿಕ ತೊಡಕುಗಳಿಂದ ಕುಂತಿಯು ಅವನನ್ನು ನದಿಗೆ ಹಾಕಿಬಿಟ್ಟಳು. ಆ ಮಗುವನ್ನು ಸಾರಥಿಯೊಬ್ಬನು ಸಾಕಿಕೊಂಡನು. ಈ ಕಾರಣದಿಂದ ಕರ್ಣನು ಸೂರ್ಯನ ಮಗನಾಗಿದ್ದರೂ ಸೂತಪುತ್ರನೆಂದು ಭಾವಿಸಲ್ಪಟ್ಟನು. ಈ ಜನನವೇ Arjuna ಮತ್ತು ಕರ್ಣನ ಭವಿಷ್ಯದ ಮಾರ್ಗಗಳನ್ನು ವಿಭಜಿಸುವ ಪ್ರಮುಖ ಅಂಶ. ಅರ್ಜುನನು ಶ್ರೇಷ್ಠ ಯೋಧನಾಗಿದ್ದು ದ್ರೋಣಾಚಾರ್ಯನ ಪ್ರಿಯ ಶಿಷ್ಯನಾಗಿ ಬಹಳಷ್ಟು ಅಧ್ಯಯನ ಮಾಡಿಕೊಂಡನು. ಇಂದ್ರನ ಮಗನಾದ್ದರಿಂದ ಆತನಿಗೆ ಬಲಶಾಲಿಯಾದ ದಿವ್ಯಾಸ್ತ್ರಗಳು ದೊರಕಿದವು. ಕೃಷ್ಣನಂತಹ ದೈವ ಸಹಾಯದಿಂದ ಅರ್ಜುನನು ಯುದ್ಧ ಕೌಶಲ್ಯದಲ್ಲಿ ಅಪಾರವಾಗಿ ಯಶಸ್ವಿಯಾದನು. ಮಹಾಭಾರತ ಯುದ್ಧದಲ್ಲಿ ತನ್ನ ಪ್ರತಿಭೆಯನ್ನು ತೋರಿಸಿ ಪಾಂಡವ ಸೇನೆಯನ್ನು ಜಯಶಾಲಿಯನ್ನಾಗಿ ಮಾಡಿದನು. ಕರ್ಣನು ಸಮಾನ ಶ್ರೇಷ್ಠನಾಗಿದ್ದನು. ಪರಶುರಾಮನು ತನ್ನ ಶಿಷ್ಯನಾದ ಕರ್ಣನಿಗೆ ಬಲವಾದ ವಿದ್ಯೆಯನ್ನು ಕಲಿಸಿದನು. ಇದು ಆತನಿಗೆ ಅತ್ಯಂತ ಪ್ರಬಲ ಶಕ್ತಿಯನ್ನು ಕೊಟ್ಟಿತು. ಬಲಿಷ್ಠ ವಿಜಯ, ಬಾಣ ಮತ್ತು ಕವಚಕುಂಡಲಗಳಿಂದ ಕರ್ಣನು ಯಾರಿಗೂ ಸೋಲದ ಶೂರನಾಗಿದ್ದನು. ಅರ್ಜುನನ ಸಮಾನ ಶಕ್ತಿಯುಳ್ಳ ವ್ಯಕ್ತಿಯಾಗಿದ್ದ ಕರ್ಣನು ತನ್ನ ಶ್ರೇಷ್ಠತೆಗಾಗಿ ಧೈರ್ಯವನ್ನು ತೋರಿದನು. ಆದರೆ ಕರ್ಣನು ಬ್ರಾಹ್ಮಣನಾಗಿ ಅವನನ್ನು ಮೋಸ ಮಾಡಿದ್ದನೆಂದು ಪರಶುರಾಮನು ತಿಳಿದುಕೊಂಡನು. ಇದರಿಂದ ಪರಶುರಾಮನು ಕರ್ಣನಿಗೆ ಶಾಪವಿಟ್ಟನು. ಯುದ್ಧದಲ್ಲಿ ನಿನ್ನ ಅತ್ಯಂತ ಅಗತ್ಯದ ಕ್ಷಣದಲ್ಲಿ ನಿನ್ನ ವಿದ್ಯೆ ಮರೆಯಾಗುವುದು. ಇದರಿಂದ ಕರ್ಣನು ಮಹಾಭಾರತ ಯುದ್ಧದ ವೇಳೆಯಲ್ಲಿ ಅರ್ಜುನನೊಂದಿಗೆ ಯುದ್ಧ ಮಾಡಿದಾಗ ತನ್ನ ವಿದ್ಯೆಯನ್ನು ಮರೆಯುತ್ತಾನೆ.
ಅರ್ಜುನನು ಧರ್ಮದ ಮಾರ್ಗವನ್ನು ಯಾವಾಗಲೂ ಅನುಸರಿಸಿದನು. ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನು ಅವನಿಗೆ ಧರ್ಮದ ಮೌಲ್ಯಗಳನ್ನು ಕಲಿಸಿದನು. ಅರ್ಜುನನ ದೃಷ್ಟಿಯಲ್ಲಿ ಪಾಂಡವರ ಪರವಾಗಿ ಯುದ್ಧ ಮಾಡುವುದು, ನ್ಯಾಯವನ್ನು ಉಳಿಸುವುದು ಮತ್ತು ಧರ್ಮವನ್ನು ಕಾಪಾಡುವುದು ಮುಖ್ಯವಾಗಿತ್ತು. ಕರ್ಣನ ಜೀವನವು ಧರ್ಮದ ಹಾಗೂ ಬಂಧನದ ನಡುವೆ ದ್ವಂದ್ವಕ್ಕೆ ಒಳಗಾಗಿತ್ತು. ಅವನು ಪಾಂಡವರ ಸಹೋದರನೆಂದು ತಿಳಿದಿದ್ದರೂ ದುರ್ಯೋಧನನ ಸ್ನೇಹಕ್ಕೆ ಬದ್ಧನಾಗಿ ದುರ್ಯೋಧನನ ಪರವಾಗಿ ನಿಂತು ಕೌರವರ ಪರ ಯುದ್ಧ ಮಾಡಿದನು. ಈ ನಿರ್ಧಾರವು ಕರ್ಣನನ್ನು ಕೆಲವು ಸಂದರ್ಭಗಳಲ್ಲಿ ಧರ್ಮದ ವಿರುದ್ಧ ನಿಲ್ಲಿಸಿತು. ಆದರೂ ಆತನು ತನ್ನ ಸ್ನೇಹಕ್ಕೆ ತನ್ನ ಪ್ರಾಣವನ್ನೇ ತೋರಿದನು. ಆತನ ದಾನಶೀಲತೆ ಮತ್ತು ಕೃತಜ್ಞತೆ ವಿಶಿಷ್ಟವಾಗಿತ್ತು. ಅರ್ಜುನನಿಗೆ ಕೃಷ್ಣನೊಂದಿಗೆ ಅಪಾರವಾದ ಬಾಂಧವ್ಯವಿತ್ತು. ಅರ್ಜುನನು ಶ್ರೀಕೃಷ್ಣನ ಮಾರ್ಗದರ್ಶನವನ್ನು ಸ್ವೀಕರಿಸಿ ಸದಾ ಧರ್ಮದ ಪರವಾಗಿ ನಿಂತಿದ್ದ. ಅರ್ಜುನನು ತನ್ನ ಕುಟುಂಬ ಮತ್ತು ದೇಶದ ಕುರಿತು ಬದ್ಧತೆಯನ್ನು ತೋರಿದನು. ಕರ್ಣನು ದುರ್ಯೋಧನನೊಂದಿಗೆ ಅಸಾಧಾರಣ ಸ್ನೇಹ ಹೊಂದಿದ್ದ. ದುರ್ಯೋಧನನ ಸಹಾಯದಿಂದ ಕರ್ಣನು ತಾನು ಸೂತಪುತ್ರನಾಗಿದ್ದರೂ ರಾಜನಾದನು. ತನ್ನ ಸ್ನೇಹಿತನ ಮೇಲೆ ಪ್ರೀತಿ ಮತ್ತು ಕೃತಜ್ಞತೆಯ ಕಾರಣದಿಂದ ಕರ್ಣನು ತನ್ನ ಬಾಂಧವ್ಯವನ್ನು ಕಾಪಾಡುವಂತೆ ಶ್ರೇಷ್ಠತನ ತೋರಿಸಿದನು. ಇದಕ್ಕಾಗಿ ತನ್ನ ಜೀವನವನ್ನೇ ಕಳೆದುಕೊಂಡನು. ಅರ್ಜುನನು ಯುದ್ಧದಲ್ಲಿ ವಿಜಯರಾಗಿದ್ದರೂ ಆತನ ಸಮರ್ಥತೆಯು ಶ್ರೀಕೃಷ್ಣನ ಮಾರ್ಗದರ್ಶನದಿಂದ ಹೆಚ್ಚು ಬಲವಾಯಿತು. ಅರ್ಜುನನು ಧರ್ಮದ ಪರವಾಗಿ ಕೈಗೊಂಡ ನಿರ್ಧಾರಗಳಿಂದ ಅಜೇಯನಂತೆ ಪ್ರತ್ಯೇಕನಾದನು. ಕರ್ಣನ ಮರಣವು ದುರಂತವಾಗಿತ್ತು. ಅವನ ಶಾಪಗಳು, ಭೂಮಾತೆಯ ಕೋಪ ಮತ್ತು ವಿಧಿ ಅವನನ್ನು ಸೋಲುವಂತೆ ಮಾಡಿದವು. ಆದರೆ ತನ್ನ ಕೊನೆಯ ಕ್ಷಣದಲ್ಲೂ ಕರ್ಣನು ಶ್ರೇಷ್ಠ ಯೋಧನಾಗಿಯೇ ಇದ್ದನು. ಕುಂತಿಯ ಮಗನಾಗಿದ್ದರೂ ತನ್ನ ಪಾಲಿನ ಇತಿಹಾಸವು ಕೇವಲ ಅನ್ಯಾಯದಿಂದ ತುಂಬಿತ್ತು. ಅರ್ಜುನನು ಪಾಂಡವರ ಪರವಾಗಿ ಯುದ್ಧ ಮಾಡಿದ್ದು ನ್ಯಾಯ ಮತ್ತು ಧರ್ಮವನ್ನು ಉಳಿಸುವ ಉದ್ದೇಶದಿಂದ. ರಾಧೇಯನು ಧರ್ಮವನ್ನು ತೊರೆದು ತನ್ನ ಸ್ನೇಹಿತನಾದ ದುರ್ಯೋಧನನ ಪರವಾಗಿ ಹೋರಾಡಿದ. ಶ್ರೇಷ್ಠ ಯೋಧನಾದರೂ ತನ್ನ ಆಯ್ಕೆಯ ಕಾರಣದಿಂದ ಅವನಿಗೆ ಧರ್ಮದ ಹಾದಿಯಲ್ಲಿ ಕೊನೆಯಾಗಲು ಸಾಧ್ಯವಾಗಲಿಲ್ಲ. ಆದರೆ ಕರ್ಣನ ಶೂರತೆ, ಧೈರ್ಯ ಮತ್ತು ನಿಷ್ಠೆ ಅನನ್ಯವಾಗಿತ್ತು. ಅರ್ಜುನನು ತನ್ನ ಧರ್ಮವನ್ನು ಅರಿತುಕೊಂಡಿದ್ದನು. ಅವನಿಗೆ ಶ್ರೀಕೃಷ್ಣನ ಮಾರ್ಗದರ್ಶನ ದೊರೆಯುವುದು ಹಾಗೂ ಪಾಂಡವರ ಧರ್ಮವನ್ನು ಬೆಂಬಲಿಸುವುದು ಸ್ವಾಭಾವಿಕವಾಗಿತ್ತು. ಆದರೆ ಕರ್ಣನು ಎಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ಹೆಚ್ಚು ಗಾಢವಾಗಿತ್ತು. ಅವನು ಪಾಂಡವರ ಸಹೋದರನೆಂದು ತಿಳಿದಿದ್ದರೂ ತನ್ನ ಸ್ನೇಹಿತನೊಂದಿಗೆ ನಿಂತು ತನ್ನ ಧರ್ಮವನ್ನು ತೊರೆದನು. ಅರ್ಜುನನು ಧರ್ಮದ ಮಾರ್ಗದರ್ಶಕನಾಗಿ, ಶೂರನಾಗಿ, ಸಾಮರ್ಥ್ಯದ ಮೂಲಕ ಮಹಾಭಾರತದಲ್ಲಿ ಶ್ರೇಷ್ಠನೆಂದು ಗುರುತಿಸಿಕೊಂಡನು. ಕರ್ಣನ ಬಲ, ಧೈರ್ಯ, ಬದ್ಧತೆ ಮತ್ತು ದಾನಶೀಲತೆಯ ಮೂಲಕ ಶ್ರೇಷ್ಠತೆಯನ್ನು ಹೊಂದಿದ್ದ. ಆದರೆ ಧರ್ಮವಿರೋಧಿ ಯುದ್ಧ ಮತ್ತು ಶಾಪಗಳು ಅವನಿಗೆ ದುಃಖವನ್ನು ತಂದವು. ಆದುದರಿಂದ ಅರ್ಜುನನ ಧರ್ಮದ ಪರವಾಗಿ ಶ್ರೇಷ್ಠ ಎಂದು ಗುರುತಿಸಿಕೊಂಡಿದ್ದಾನೆ. karna ತನ್ನ ಶ್ರೇಷ್ಠತೆ, ತ್ಯಾಗ, ಧೈರ್ಯ ಮತ್ತು ದಾನಶೀಲತೆಯಿಂದ ಮೋಸದ ಕಾರಣದಿಂದಾಗಿ ದುರಂತಗಳಿಗೆ ಒಳಗಾದ ಯೋಧನಾಗಿ ಅನನ್ಯವಾಗಿದ್ದಾನೆ. ಈ ಕಥೆಯು ಅರ್ಜುನ ಮತ್ತು ರಾಧೆಯನ ಜೀವನದಲ್ಲಿ ನಡೆಸಿದ ಆಯ್ಕೆಗಳು ಮತ್ತು ಅವರ ಶಕ್ತಿಗಳನ್ನು ಹೊತ್ತಿರುವ ಎರಡು ವಿಭಿನ್ನ ದಾರಿಗಳನ್ನು ತೋರಿಸುತ್ತದೆ. ಇವುಗಳಲ್ಲಿ ಅರ್ಜುನನು ಧರ್ಮವನ್ನು ತಿರುವು ನೀಡಿದನು ಮತ್ತು ರಾಧೆಯನು ತನ್ನ ಶ್ರೇಷ್ಠತೆಯನ್ನು ತೋರಿಸಿದನು. ವೀಕ್ಷಕರೇ, ನಿಮಗೆ ಅರ್ಜುನ ಮತ್ತು ಕರ್ಣರಲ್ಲಿ ಯಾರು ಗ್ರೇಟ್ ಅಂತ ಅನಿಸಿದೆ ಎಂದು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.